ಇಲ್ಲಿ ಸಮಸ್ಯೆ ಏನಿರೋದು ಅಂತ ಹೇಳಿದ್ರೆ, ನಿಮ್ಮ Bengaluru full jam, Mysuru full jam, Hubli jam. ಅಂದರೆ ಎಷ್ಟು ಬೇಕು ಅಲ್ಲಿ ಹೆಂಗೆ ಕ್ರಿಯೇಟ್ ಮಾಡ್ಕೊಂತಾರೆ, ಅಲ್ಲಿ ಆ ಪೋಸ್ಟೇ ಇರಲ್ಲ, ಏನೋ ಒಂದು ಹಾಕ್ಕೊಂತಾರೆ. ಯಾವುದೋ ಒಂದು ಆಫೀಸರು, ಆ ಮೆಡಿಕಲ್ ಆಫೀಸರು, ಅಕೌಂಟೆಂಟ್ ಆಫೀಸರ್ಗಳು ಏನೋ ಒಂದು ಹಾಕ್ಕೊಂಡು ಅಲ್ಲಿ ಸೇರ್ಕೊಂತಾರೆ. ಬೇರೆ ಕಡೆ ಹೋಗೋದೇ ಇಲ್ಲ. ಈಗ ನಮ್ಮ ವಿಪ್ ಹೇಳ್ತಾ ಇದ್ರಲ್ಲ, ಇರೋದೇ ಇಲ್ಲ. ಮತ್ತು ಇನ್ನೊಂದು ನಾನು ಅಬ್ಸರ್ವ್ ಮಾಡಿದ್ದು, ನಾನು ಮೊನ್ನೆ ಆಸ್ಪತ್ರೆಗೆ ಒಂದು ಭೇಟಿ ಮಾಡಿದ್ದೆ. ಅಲ್ಲಿ ನಮ್ಮ ಕ್ಯಾ ನಾನು ಇದ್ದಾಗ ಹಾಕಿದ್ದೀರಿ, ಈ ಕ್ಯಾಶುವಲ್ ಆಗಿ ಹಾಕ್ತೀರಾ ನೀವು ಕಾಂಟ್ರಾಕ್ಟ್ ಡಾಕ್ಟರ್ನ. ಅವ್ರೇನು ಮಾಡ್ತಾರೆ, ಇದನ್ನ ಟ್ರೈನಿಂಗ್ ಸೆಂಟರ್ ಮಾಡ್ಕೊಂಬಿಟ್ಟವ್ರೆ. ಬರ್ತಾರೆ ಇವರು ಒಂದು ವರ್ಷ ಎರಡು ವರ್ಷಕ್ಕೆ ಅಂತ ಹಾಕ್ತಾರೆ, ಮೂರು ತಿಂಗಳಾದ ತಕ್ಷಣನೇ ಬೇರೆ ಕಡೆ ಅಪಾಯಿಂಟ್ ಆಗಿ ಹೊರಟೋಗ್ಬಿಡ್ತಾರೆ. ತಿರುಗಿ ನಾವು ಇವ್ರನ್ನ ಇಡಬೇಕು, ತಿರುಗಿ ಕಾಂಟ್ರಾಕ್ಟರ್ ಹಾಕೋದು, ತಿರುಗಿ ಮೂರು ತಿಂಗಳು ಟ್ರೈನಿಂಗು. ನೀವು ಅವ್ರನ್ನ ಕಾಂಟ್ರಾಕ್ಟ್ ಕೊಡೋವಾಗೆ ಇಷ್ಟು ವರ್ಷ ಕಂಪಲ್ಸರಿ ಅಂತ ಏನನ ಅಫಿಡವಿಟ್ಟು ಏನನ ಮಾಡಿದ್ರೆ ಉಳಿತಾರೆ. ಇಲ್ಲಾಂದರೆ ನಮ್ಮ ಹೊಸಕೆರೆಹಳ್ಳಿ ಅಂತ ಇದೆ, ಅಲ್ಲಿ ಬಂದು ಎರಡು ಮೂರು ಮೂರು ತಿಂಗಳಿಗೂ ನನಗೆ ಸಮಸ್ಯೆ ಆಗ್ತಾ ಇದೆ.
ಕರೆಕ್ಟ್.
ಅದಕ್ಕೆ.
ಇಲ್ಲ, ನೀವು ಹೇಳಿದ್ದು ಕರೆಕ್ಟು. ಆದರೆ ಈಗ ನಾವು ಈ ಕೌನ್ಸಿಲಿಂಗಲ್ಲಿ ಬೆಂಗಳೂರಲ್ಲಿ ಇಪ್ಪತ್ತು ವರ್ಷದ ಇದ್ದವರೆಲ್ಲ ಹೊರಗಡೆ ಹೋದ್ರು, ಕಂಪಲ್ಸರಿ ಹೋಗ್ಲೇಬೇಕಾಯ್ತು. ಭಾಳ ಒತ್ತಡ ಹಾಕಿದ್ರು ಆ ಡಾಕ್ಟರ್ಗಳೆಲ್ಲ ಇಲ್ಲೇ ಉಳ್ಕೊಳ್ಳೋದಕ್ಕೆ. ಆದರೆ ನಮ್ಮ ಕಾನೂನು ಪ್ರಕಾರ ಅವ್ರಿಗೆ ಅವಕಾಶ ಸಿಗ್ಲಿಲ್ಲ, ಎಲ್ಲರೂ ಹೊರಗಡೆ ಹೋಗುವಂಥದ್ದಾಯ್ತು. ಮತ್ತು ಅನೇಕ ಜನರಿಗೆ ಯಾರು ಶಿಫಾರಸು ಇಲ್ದೇನೆ ಬೆಂಗಳೂರಿಗೆ ಬಂದಿದ್ದಾರೆ ಇವತ್ತು. ಸೊ ಭಾಳಷ್ಟು ಜನರಿಗೆ ಇವತ್ತು ನಮ್ಮ ಒಂದು ಈ ಟ್ರಾನ್ಸ್ಫರ್ ಕೌನ್ಸಿಲಿಂಗ್ ಮಾಡಿರೋದ್ರಿಂದ ಇಡೀ ನಮ್ಮ ಇಲಾಖೆಯಲ್ಲಿ ಒಂದು ಒಂದು ಪಾರದರ್ಶಕವಾದ ವ್ಯವಸ್ಥೆ ತಗೊಂಡ್ಬಂದಿದ್ದೀವಿ. ಅದು ಮುಂದಿನ ವರ್ಷಕ್ಕೆ ಇನ್ನೂ ಸದೃಢ ಆಗ್ತದೆ. ಯಾಕಂದರೆ ಬಾ ಇದು ಮಾಡೇ ಇರಲಿಲ್ಲ ಇದುವರೆಗೂ. ಟೂ ತೌಸಂಡ್ ಲೆವೆನಲ್ಲಿ ಆದಂಥ ಆ್ಯಕ್ಟು ಆದರೆ ಇಂಪ್ಲಿಮೆಂಟ್ ಮಾಡಿ ಮಾಡ್ಕೊಂಡಿರಲಿಲ್ಲ ಯಾರು. ಯಾಕಂದರೆ ಎಲ್ಲ ನಮ್ಮ ಒಂದು ಪೊಲಿಟಿಕಲ್ ಪ್ರೆಷರ್ ಮೇಲೇ ಟ್ರಾನ್ಸ್ಫರ್ಗಳು ಮಾಡ್ತಾಯಿದ್ರು. ಈಗ ಅದಾಗಿದೆ. ಎರಡನೇ, ತಾವು ಹೇಳ್ದಂಗೆ ಕೆಲವು ನಾವು ಇಂಥದ್ದೆಲ್ಲ ಎಲ್ಲೆಲ್ಲಿ ಕ್ರಿಟಿಕಲ್ ಅಂತ ಮಾಡಿದ್ದೀವಿ, ಕ್ರಿಟಿಕಲ್ ಪೋಸ್ಟ್ ಅಂತ ಸೃಷ್ಟಿ ಮಾಡಿದ್ದೀವಿ. ಈಗ ತಾಲೂಕಾ ಒಂದು ಪೋಸ್ಟ್ ಇದ್ದರೆ, ಗೈನಕಾಲಜಿಸ್ಟ್ ಪೋಸ್ಟು ಅಥವಾ ಒಂದು ಸ್ಟಾಫ್ ನರ್ಸ್ ಇರಲಿ, ಅದು ಫಿಲಪ್ ಆಗಲೇಬೇಕು. ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ವೇಕೆನ್ಸಿಗಿಂತ ಹೆಚ್ಚಾದಾಗ ಆ ವೇಕೆನ್ಸಿ ಫಿಫ್ಟಿ ಪರ್ಸೆಂಟ್ ಕಮ್ಮಿನೇ ಇರಬೇಕು ಹೊರತು ಜಾಸ್ತಿ ಆಗಬಾರ್ದು ಅಂತ ಮಾಡಿದ್ದೀವಿ. ಸೊ ಅದಕ್ಕೋಸ್ಕರ ಕಂಪಲ್ಸರಿ ಕ್ರಿಟಿಕಲ್ ಪೋಸ್ಟ್ ಅಂತ ಕ್ರಿಯೇಟ್ ಮಾಡಿ ನಮ್ಮ ಟ್ರಾನ್ಸ್ಫರ್ ಕೌನ್ಸಿಲಿಂಗಲ್ಲಿ ಕಂಪಲ್ಸರಿ ಅಲ್ಲಿಗೆ ಆ ಹುದ್ದೆಗಳಿಗೆ ಹೋಗೇ ಹೋಗಲೇಬೇಕು ಅವರು.
ಓಕೆ.
ಇಲ್ಲದೆ ಹೋದ್ರೆ ಅವ್ರು ಕೆಲಸ ಬಿಟ್ಟು ಹೋಗ್ಬೇಕಷ್ಟೇ. ಆ ಥರದ ರೀತಿಯಾಗಿ ಒಂದು ಮಾಡಿದ್ದೀವಿ ತಾವು ಹೇಳ್ದಂಗೆ. ಯಾಕಂದ್ರೆ ಇಲ್ಲದೆ ಹೋದ್ರೆ ಅಲ್ಲಿ ಹೋಗೋದೇ ಇಲ್ಲ ಅಂತ ಒಂದು ಕ್ಷೇತ್ರಗಳಿಗೆ, ಅದನ್ನು ಕಂಪಲ್ಸರಿ ಹೋಗೋ ಥರ ಮಾಡಿದ್ದೀವಿ.
Bheemanna T Naik.
ಅದಕ್ಕೆ ಪೂರಕ ಒಬ್ಬರು ನಿಯೋಜನೆಗೊಂಡು ಮಕ್ಕಳ ತಜ್ಞರು ಚೆಕ್ ತೆಗೆದುಕೊಂಡು ಎರಡು ತಿಂಗಳು ಹೋಗಿದ್ದಾರೆ.
ಮಾನ್ಯ ಅಧ್ಯಕ್ಷರೇ, ಒಂದು ಸಾವಿರದ ಹದಿನೇಳನೇ.
ಎಲ್ಲ ನಿಯೋಜನೆ ರದ್ದು ಮಾಡಿದ್ದೀನಿ ನಾನು.
ಅಲ್ಲ ಸರ್, ಮೊನ್ನೆ ನಾನು ಕಮಿಷನ್ ಭೇಟಿಯಾದಾಗ ಇವತ್ತೇ ನಿಮ್ಗೆ ಕಳಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ರು.
ಎಲ್ಲ ನಿಯೋಜನೆಗಳನ್ನ ಎಲ್ಲ ನಿಯೋಜನೆಗಳನ್ನ ರದ್ದು ಮಾಡಿದ್ದೀನಿ.
ಇಂದುವರೆಗೆ ಬಂದು ಅವ್ರು ಹಾಜರಾಗಿಲ್ಲ.